ಮುನಿರತ್ನ ಬಳಕೆ ಮಾಡಿರೋದು ಕೆಟ್ಟ ಪದಗಳು, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತೇಳಿ ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುನಿರತ್ನ ಭಾಷೆ ಹೇಗಿತ್ತು ಒಮ್ಮೆ ನೀವು ಕೇಳಿ ಗೊತ್ತಾಗುತ್ತೆ. ಕೊಪ್ಪಳದಲ್ಲಿ ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ತಪ್ಪು ಮಾಡಿದ್ದಕ್ಕೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿದೆ ಅಂತೇಳಿ ಶಿವರಾಜ್ ತಂಗಡಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಮುನಿರತ್ನಂ ಅವ್ರನ್ನ ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅವರು ಅಲ್ಲ, ಅದಕ್ಕೆ ನಾನು ನಿಮ್ಮ ಮಾಧ್ಯಮದೊಳಗ ವಿಡಿಯೋನು ತೋರಿಸಿದ್ದೀರಿ, ಆಡಿಯೋನು ತೋರಿಸಿದ್ರಿ, ಆಡಿಯೋದೊಳಗ ಏನೇನು ಮಾತಾಡಿದ್ದಾರೆ ಅನ್ನೋದನ್ನು ತೋರಿಸಿದ್ರಿ, ಆ ರೆಕಾರ್ಡ್ ಅನ್ನು ತೋರಿಸುವಂತ ಕೆಲಸವನ್ನು ಮಾಡಿದ್ರಿ. ಅವರು ತಪ್ಪು ಮಾಡಿದ್ದಕ್ಕೆ ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.
ಸರ್, ಈಗ ಓಕೆ ಸರ್, ಯಾದಗಿರಿಯ ಶಾಸಕರು ಕೂಡ, ನಿಮ್ಮ ಕಾಂಗ್ರೆಸ್ ಶಾಸಕರು ಕೂಡ PSI ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ. ಯಾಕೆ ಅವ್ರು ಅರೆಸ್ಟ್ ಮಾಡಿಲ್ಲ? ಬಿಜೆಪಿ ಶಾಸಕರು ಯಾಕೆ ಅರೆಸ್ಟ್ ಆಗ್ತಾರೆ?
ಅವತ್ತು ಅವ್ರ ಆಡಿಯೋದೊಳಗೆ ಏನಿತ್ತು ಅದನ್ನು ಸ್ವಲ್ಪ ತೆಗೆದು ನೋಡಿ. ನಾನು ಹೇಳ್ತಾ ಇರೋದು ಹೌದು ಸಹಜ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.